ಆದರೇನು, ತಂದೆಯಾದರೆ ತಪ್ಪಿಗೆ ತಕ್ಕ ಶಿಕ್ಷೆಯಾಗಲೇಬೇಕಮ್ಮ. ಹೊಟ್ಟೆಯ ಪಾಡಿಗಾಗಿ ಕೆಟ್ಟ ಕಾರ್ಯ ಮಾಡಿದ ನಿನ್ನ ಅಣ್ಣನಂತ ದುಷ್ಟ. ಸಾವಿತ್ರಿ, ನೀರು ತೆಗೆದುಕೊಂಡು ಬಾರಮ್ಮ.
ಅಪ್ಪ, ಆಯ್ತಪ್ಪ, ಹೀಗೆ ಮಾತಾಡ್ಬೇಡ. ಕುಡಿಯೋದಕ್ಕೆ ನೀರು ತೆಗೆದುಕೊಂಡು ಬರ್ತೀನಿ.
ದೇವಾ, ನೀತಿಯಿಂದ ಬಾಳಿದ ಮಾನವನಿಗೆ ಎಷ್ಟೊಂದು ಕಷ್ಟಗಳನ್ನು ತಂದೊಡ್ಡಿದೆಯಲ್ಲ ತಂದೆ. ನನ್ನ ಮಗ ಜಗದೀಶ ಕಳ್ಳ, ನಾನು ಕಳ್ಳನ ತಂದೆ. ನಾನು ಕಳ್ಳನ ತಂದೆ ಎನಿಸಿಕೊಂಡು ಈ ಜನರ ಎದುರುಗಡೆ ಹೇಗೆ ಮುಖವೆತ್ತಿ ಬದುಕಲಿ? ನಾನು ಕಳ್ಳನ ತಂದೆ ಎನಿಸಿಕೊಂಡು ಜನರ ಎದುರುಗಡೆ ಮುಖವೆತ್ತಿ ಬದುಕಲಾರೆ. ನಾನು ಕಳ್ಳನ ತಂದೆ ಎನಿಸಿಕೊಂಡು ಈ ಭೂಮಿಯ ಮೇಲೆ ಜೀವಿಸಲಾರೆ.
ಅಪ್ಪ,
ನನ್ನ ಮಗ ಜಗದೀಶ ಕಳ್ಳ, ನಾನು ಕಳ್ಳನ ತಂದೆ.
ಅಪ್ಪ, ಹೀಗೆಲ್ಲ ನೀನು ಮಾತಾಡ್ಬೇಡಪ್ಪ. ನನ್ನಣ್ಣ ಕಳ್ಳನಾಗಲಾರ. ಇದರಲ್ಲೇನೋ ಮೋಸವಿದೆಯಪ್ಪ, ಮೋಸವಿದೆ.
ಮೋಸ, ಸಮಾಧಾನ, ಸಮಾಧಾನ. ರಾಮಜ್ಜನ ಮರ್ಯಾದೆ ಮಣಪಾಲಾಯ್ತಮ್ಮ. ಇನ್ನು ಏನಾಗಬೇಕಾಗಿದೆ ಸಾವಿತ್ರಿ? ನೀನು ಕಳ್ಳನ ತಂಗಿ, ನಾನು ಕಳ್ಳನ ತಂದೆ. ನಾಳೆ ಸಮಾಜ ಕಳ್ಳನಿಗೆ ಜನ್ಮ ಕೊಟ್ಟ ತಂದೆ ಎಂದು ಕೇಕೆ ಹಾಕಿ ನಗುತ್ತದೆ ಅಮ್ಮ. ಆ ಮಾತು ನನ್ನ ಕಿವಿಗೆ ಬೀಳುವ ಮುನ್ನ ನಾನು ಮಣ್ಣು ಸೇರಲೇಬೇಕು ಸಾವಿತ್ರಿ, ಮಣ್ಣು ಸೇರಲೇಬೇಕು.
ಅಪ್ಪ, ಅಪ್ಪ, ಹಾಗೆಲ್ಲ ನೀನು ಮಾತಾಡ್ಬೇಡಪ್ಪ. ಸ್ವಲ್ಪ ಸಮಾಧಾನವನ್ನು ತಾಳ್ಕೋ, ಸ್ವಲ್ಪ ಸಮಾಧಾನ ತಾಳ್ಕೋ.
ಸಮಾಧಾನ, ಸಮಾಧಾನ, ಇನ್ನೆಲ್ಲಿದೆಯಮ್ಮ ಸಮಾಧಾನ? ಶಾಂತಿ ದೊರಕುವ ಸ್ಥಳವೆಂದರೆ ಅದೇ ಒಂದೇ ಒಂದು ಸ್ಮಶಾನ. ನಾನು ಅಲ್ಲಿ ಹೋಗಬೇಕು. ಅಲ್ಲಿ ನನಗೋಸ್ಕರ ನನ್ನ ಸೀತಾ ಕಾದಿರುತ್ತಾಳೆ. ಸೀತಾ, ನಾನು ಅಲ್ಲಿಗೆ ಬರುವೆ ಸೀತಾ. ಸೀತಾ, ನೀನು ಕಳ್ಳನ ತಾಯಿ, ನಾನು ಕಳ್ಳನ ತಂದೆ. ನಮ್ಮ ಮಗ ಜಗದೀಶ ಸೀತಾ.
ಅಪ್ಪ, ಅಪ್ಪ, ಹೇಗೆ ನೀನು ಮಾತಾಡಬೇಡಪ್ಪ. ಅದ್ರಲ್ಲಿ ಮೋಸವಿದೆ. ನನ್ನ ಇಂಥ ಕಳ್ಳತನ ಕೆಲಸ ಎಂದಿಗೂ ಮಾಡುವನಲ್ಲ. ಸ್ವಲ್ಪ ಸಮಾಧಾನ ಪಡೆದುಕೊಳ್ಳ.
ಮೋಸ ಎಲ್ಲಿದೆ ಅಮ್ಮ ಮೋಸ? ಸ್ವಂತ ನಿನ್ನ ಅಣ್ಣ ಹೇಳಿದನಲ್ಲ, ಅಪ್ಪ ನಾನು ಕಳ್ಳತನ ಮಾಡಿರೋದು ನಿಜ ಅಂತ. ಸಾವಿತ್ರಿ, ನನ್ನ ನ್ಯಾಲಿಗೆ ಯಾಕೋ ಸೆಳಿತಾ ಇದೆಯಮ್ಮ. ನಿನ್ನ ತಾಯಿ ನನ್ನನ್ನು ಕರಿತಾ ಇದ್ದಾಳೆ ಸಾವಿತ್ರಿ, ಕರಿತಾ ಇದ್ದಾಳೆ. ಸರಿ, ಮಾತಾಡು.
ಹೀಗೆ ನೀನು ಹೇಗೆ ಮಾತಾಡ್ತಿರುವೋ ನನಗೆ ಗೊತ್ತು ತಿಳಿತಾ ಇಲ್ಲಪ್ಪ. ಸ್ವಲ್ಪ ವಿಶ್ರಾಂತಿಯನ್ನು ಪಡೆದುಕೋ ಬಾರಪ್ಪ, ಮಲಗಿಕೋ.